ಮಂಡ್ಯದಲ್ಲಿ ಮೂರು ದಿನ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ನಾನೋಗಿದ್ದು ಎರಡನೇ ದಿನ. ಅಲ್ಲಿರೋ ಜನಗಳನ್ನ ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ, ಮಂಡ್ಯದ ಬಗ್ಗೆ ಮಾತಾಡ್ಸೋಣ ಅಂತ ಹೋದೆ. ಅಲ್ಲಿ ಏನೇನಾಯ್ತು ಬನ್ನಿ ನೋಡ್ದ.
ಇಲ್ಲ ಹಾಕಿದ್ರಲ್ಲ, ಏನ್ ಹಾಕಿದೀರಾ? ಒಂದೇ ನಿಮಿಷ.
Women.
ಏನ್ ಹಾಕಿದೀರಾ?
ಅದು ಫ್ಲಾಗ್ ಅಲ್ವಾ, ಎಲ್ಲೋ ಮತ್ತೆ ಬ್ಲಾಕ್ ರೆಡ್.
ಹಾ ಹ್ಮ್ ಹ್ಮ್ ಆ ಫ್ಲಾಗ್ ಬಗ್ಗೆ ಒಂದ್ ನಿಮಿಷ ಮಾತಾಡ್ಬೋದಾ? ಅಲ್ಲ, ಇಲ್ಲ ಹಾಕಿದ್ದೀರಲ್ಲ, ಒಂದೇ ನಿಮಿಷ.
ಅದೇ ಕರ್ನಾ- ಕರ್ನಾಟಕದ ಚಿಹ್ನೆ ಅಲ್ವಾ, ನಾವೇ ರೆಪ್ರೆಸೆಂಟ್ ಮಾಡ್ಬೇಕು ಕರ್ನಾಟಕದವರಾಗಿ.
ಹ್ಮ್
ಅದು ಕನ್ನಡ ಮಂಡ್ಯದಲ್ಲೇ ಜಾಸ್ತಿ ಮಾತಾಡ್ತೀವಿ ಅಂದ್ಮೇಲೆ ನಾವೇ ರೆಪ್ರೆಸೆಂಟ್ ಮಾಡ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಹಾಕ್ಸ್ಕೊಂಡಿದೀವಿ.
ಹಾ ಇಲ್ಲಿ ನಡೀತೈತಲ್ಲ ಕನ್ನಡ ಸಾಹಿತ್ಯ ಸಮ್ಮೇಳನ, ಅದ್ರ ಬಗ್ಗೆ ಹೇಳೋದಾದ್ರೆ?
ಖುಷಿ ಆಗುತ್ತೆ. ಈಗ ನಮ್ ಮಂಡ್ಯದಲ್ಲಿ ಇಷ್ಟ ದೊಡ್ಡ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ದಾರೆ.
ಹಾ ಹಾ
ಈಗ ಆದ್ರಿಂದ ಈಗ ಇನ್ನೂ ಈಗ ಎಷ್ಟೊಂದು ಒಂದು ಏನೋ ಕನ್ನಡದ ಬಗ್ಗೆ ಎಷ್ಟೊಂದು ಇದ ನಡೀತಿರುವಾಗ ಈಗ ಇಲ್ಲಿ ಮಂಡ್ಯದಲ್ಲಿ ರೆಪ್ರೆಸೆಂಟ್ ಮಾಡಿ ಒಂದ್ ಹೆಮ್ಮೆ ನಮ್ಗೂನು, ಮಂಡ್ಯದವರಾಗಿ ನಮ್ಗೆ ಖುಷಿ.
ಹ್ಮ್ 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 ಹ್ಮ್
ಸೊ ಅಷ್ಟ್.
ನೀವು ಕನ್ನಡದ ಬಗ್ಗೆ ಏನು ಹೇಳಲಿಲ್ಲ, ಏನ್ ಕನ್ನಡದ ಬಗ್ಗೆ ಹೇಳಲಿಲ್ಲ ನೀವು.
ನನ್ ಭಯ ಆಗ್ತಿದೆ.
ಫ್ಲಾಗ್ ಮಾತಾಡ್ತೀರಾ ಬ್ರೋ? ಮಾತಾಡಿ ಬ್ರೋ.
ನಮ್ಮ ಕನ್ನಡ ಸದ್ಯದ ವಿದೇಶದ
ಒಂದ್ ನಿಮಿಷ, ಒಂದ್ ನಿಮಿಷ. ಹಾ,
ಕನ್ನಡ ಸದ್ಯದ ವಿದೇಶದ ಅಂಬರೀಶ್ ಅವರು
ವಾಯ್ಸ್ ಬರ್ತಲ್ಲ ನಿಮ್ದು.
ಅಂಬರೀಶ್ ಅವರು ಇಲ್ಲ. ಅಂಬರೀಶ್ ಅವ್ರಿಗೋಸ್ಕರ ನಮ್ಮ ಕನ್ನಡ ಬೆಳಿಬೇಕು ಅನ್ನೋದೇ ನಮ್ಮ ಆಸೆ. ನಮ್ಮ ಡಿ ಬಾಸು ಅವರು ಇಲ್ಲ ಅನ್ನೋದು ನಮ್ಮ ಆಸೆ, ಸರಿನಾ?
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಸದ್ಯ ವಿದೇಶದಿಂದ ಅಭಿ ಮಾತಾಡ್ತಾ ಇದೀವಿ, ನಮ್ಗೆ ವಾಯ್ಸ್ ಬರ್ತಾ ಇಲ್ಲ, ಆದ್ರೂ ಕನ್ನಡ.
ಒಂದು ತಂದೆ ತಾಯಿಗೆ ಒಂದು ಎರಡು ಅಷ್ಟೇ.
ಹಾ
ಅವ್ರನ್ನ ಕನ್ನಡ ಸ್ಕೂಲ್ ಇದೆಯಲ್ಲ, ಆ ಸ್ಕೂಲ್ಗೆ ಸೇರ್ಸ್ಬೇಕು ಅನ್ನೋದು ಒಬ್ರಿಗೂ ಇಲ್ಲ.
ಹಾ
ಗೌರ್ಮೆಂಟ್ ಸ್ಕೂಲ್ಗೆ ತಗೊಂಡೋಗಿ ಸಾಕ ಖಾಸಗಿ ಸ್ಕೂಲ್ಗೆ ಸೇರ್ಸ್ಬಿಡ್ತಾರೆ.
ಹೌದು. ಹಾ ಖಾಸಗಿ. ಹ್ಮ್
ಅಲ್ಲಿ ಕಲ್ಸೋದೇನು ಅಂದ್ರೆ ಆಂಗ್ಲ ಮಾಧ್ಯಮ.
ಹೌದು.
ಹ್ಮ್ ಏನಕ್ಕೆ ಇರುವುದೊಂದೆರಡು ಮಕ್ಕಳನ್ನ ಹಿಂಗ್ ಸೇರ್ಸ್ಕೊಂಡಾಗ ಕನ್ನಡ ಹಾಳಾಗದೆ ಏನ್ ಮಾಡ್ತದೆ, ಸ್ಕೂಲು ಮುಚ್ಚೋಗುತ್ತೆ, ಯಾವ್ದಾದ್ರು ಗೌರ್ಮೆಂಟ್ ಸ್ಕೂಲು.
ಹಾ ಹಾ ಹೌದು. ಹ್ಮ್
ಆದ್ರಿಂದ ಅದು ನಾವು ಕನ್ನಡದಲ್ಲೇ ಮಾತಾಡ್ಬೇಕು, ಕನ್ನಡದಲ್ಲೇ ಕಲ್ಸ್ಬೇಕು ಮಕ್ಕಳನ್ನ ಸ್ಕೂಲ್.
ಹಾ
ಆದ್ರೆ ಈಗ ಇರತಕ್ಕಂತ ಸರ್ಕಾರದಲ್ಲಿ ಪ್ರೈವೇಟ್ ಸ್ಕೂಲ್ಗಳನ್ನ ಕೊಡೋದನ್ನ ನಿಲ್ಸ್ಬೇಕು.
ಹ್ಮ್
ಮತ್ತೆ ಆ, ಒಂದು ಎರಡು ಮಕ್ಳು ಇರೋರ್ನ ಸ್ಕೂಲ್ಗೆ, ಕನ್ನಡ ಸ್ಕೂಲ್ಗೆ, ಗೌರ್ಮೆಂಟ್ ಸ್ಕೂಲ್ಗೆ ಸೇರ್ಸ್ಬೇಕು.
ಕಡ್ಡಾಯವಾಗಿ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು. ಹಾ
ಅದ್ರಿಂದ ಅದ ಆಗ ಕನ್ನಡ ತಾನಾಗೆ ತಾನು ಉಳಿಯುತ್ತೆ, ಬೆಳೆಯುತ್ತೆ.
ಬೆಳೆಯುತ್ತೆ. ಹಾ
ಇಲ್ಲ ಅಂದ್ರೆ ಹಿಂಗೆ ಪ್ರೈವೇಟ್ ಶಾಲೆಗಳಿಗೆ ಕೊಟ್ಟು ಮಾಡಿದ್ರೆ ಮಕ್ಳು ಇರುವ ಎರಡು ಅಧ್ವಾನ ಎದ್ದೋಯ್ತದೆ ದೇಶ.
ಹಾ ಹಂಗಾರೆ ನೀವ್ ಹೇಳ್ತಿರೋದು ಇಂಗ್ಲಿಷ್ ಕಲ್ತ್ರೆ ಅಧ್ವಾನ ಎದ್ಬಿಡ್ತಾರೆ ಅಂತ
ಅಧ್ವಾನ ಹೇಳ್ತದೆ, ಕನ್ನಡನೇ ಬರಲ್ಲ ಅವಕ್ಕೆ, ಈಗ ಆಗ್ಲೇ ಬರ್ತಾ ಇಲ್ಲ.
ಆ ತರ. ಹೌದು.
ಆ ಒಂದು ಎರಡು ಅಂತ ಕೇಳಿದ್ರೆ ನಾವು ಒನ್ ಟೂ ತ್ರೀ ಫೋರ್ ಅಂತ.
ಹಾ ಹಾ ಹಾ.
ಹೌದಾ?
ಹೌದೌದು.
ಅದಕ್ಕೆ ಒಂದು ಎರಡು ಮೂರು ನಾಲ್ಕನ್ನೇ ಹೇಳ್ಬೇಕು ಅವ್ರು.
ಹಾ ಹಾ
ಹಾ, ಆಮೇಲೆ ಒನ್ ಟೂ ತ್ರೀನು ಇರುತ್ತಲ್ಲ.
ಹೌದು, ಇಂಗ್ಲಿಷ್ ಇವಾಗ ಬಂದಿರೋದು, ನಮ್ಮ ಕನ್ನಡ.
ಹಾ ಹಾ ಆದ್ರಿಂದ ಈ ಸ್ಕೂಲ್ಗಳ ಪ್ರೈವೇಟ್ ಸ್ಕೂಲ್ಗಳು ಕೊಡೋದ್ ನಿಲ್ಸ್ಬೇಕು ಸರ್ ಮೊದ್ಲು.
ಹಾ ಹಾ ಹೌದು.
ಸರ್ಕಾರಕ್ಕೆ ಇದು ಗಮನಕ್ಕೆ ಬರ್ಬೇಕು.
ಹಾ
ಆ ಅದ್ರಿಂದ ನೀವು ಈ ಟಿವಿನಲ್ಲಿ ಹಾಕಿದಾಗ ಅವ್ರಿಗೆ ಸ್ವಲ್ಪ ಗಮನ ಬರುವಂಗೆ ಹೇಳಿ ನಿಮ್ಮ ಅಲ್ಲಿ ಇರ್ತಕ್ಕಂತ ಸರ್ಕಾರದ ಮಂತ್ರಿಗಳಿಗೆ.
ಹಾ ಹಾಕಿದ್ರಲ್ಲ, ಏನ್ ಹಾಕಿದ್ದೀರಾ?
ಅದು ಕೇಸರಿ, ಆ, ಯಾವುದು ಕೆಂಪು ಮತ್ತೆ ಹಳದಿ ನಮ್ಮ ಕರ್ನಾಟಕದಲ್ವಾ, ಸೊ ಅದಕ್ಕೆ ಹಾಕಿ.
ಕರ್ನಾಟಕದ ಬಗ್ಗೆ ಒಂದೇ ನಿಮಿಷ ಮಾತಾಡ್ಬೋದು, ಬರೀ ಒಂದ್ ನಿಮಿಷ. ಹಾಕಿದ್ದೀರಲ್ಲ, ಅದಕ್ಕೆ ಕೇಳ್ತಾರೆ.
ಹೌದಾ, ಸರಿ. ನಮ್ದು ಕನ್- ಕನ್ನಡ ನಾಡು, ನಮ್ಮಂತೂ ಸಿರಿಮೆಯ ಸಿರಿನಾಡು.
ಹ್ಮ್
ಇಲ್ಲಿ ತುಂಬಾ ಭಾಷೆಗಳಿಗೆ ಗೌರವವನ್ನು ಕೊಡ್ತಾರೆ, ಎಲ್ಲದನ್ನು ಕೊಡ್ತಾರೆ.
ಹ್ಮ್
ಆದ್ರೆ ಪ್ರಾಮುಖ್ಯತೆ ಯಾವಾಗ್ಲೂ ಕನ್ನಡಕ್ಕೆ ಇರುತ್ತೆ.
ಹ್ಮ್
ಯಾವಾಗ್ಲೂ ನಾವ್ ಹೇಳೋದೇನಂದ್ರೆ ಸಿರಿಗನ್ನಡ ಗೆಲ್ವೆ, ಸಿರಿ ಕನ್ನಡ ಬಾಳ್ವೆ.
ಹ್ಮ್
ಕುವೆಂಪು ಅವರು ಒಂದ್ ದೊಡ್ಡ ಮಾತು ಹೇಳಿದ್ದಾರೆ, ಎಲ್ಲಾ ರೀತಿ ಎಲ್ಲಾದರೂ ಇರು, ಹೇಗಾದರೂ ಇರು, ಎಂದೆಂದಿಗೂ ನೀ ಕನ್ನಡನಾಗಿರು.
ಹ್ಮ್ ಹ್ಮ್ ನಮ್ ನೀವು ನೋಡಿ ತುಂಬಾ ಮಾತಾಡಿದ್ರ ನೀವು ನೀವು ಮಾತಾಡಿದ್ರ ನೀವು.
ಮಾತಾಡಿ ಮಂಡ್ಯದ ಬಗ್ಗೆ.
ನಮ್ಮ ಮಂಡ್ಯ ಅನ್ನೋದು ಕನ್ನಡಕ್ಕೆ ತುಂಬಾ ಹೆಸರುವಾಸಿಯಾಗಿದೆ.
ಹಾ
ನಮ್ಮ ಮಂಡ್ಯ ಬಗ್ಗೆ ಎಲ್ಲೇ ಹೋದ್ರು ಜನಗಳು ಬರೀ ಮಂಡ್ಯ ಅಂದ್ರೆ ಸಾಕು, ತುಂಬಾ ಹೊಗಳುತ್ತಾರೆ.
ಹ್ಮ್
ನಮ್ಮ ಮಂಡ್ಯಕ್ಕೆ ಆತರ ತಾಕತ್ತಿದೆ, ಪವರ್ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾ
ಮಂಡ್ಯದ ಜಾಸ್ತಿ ಕನ್ನಡ ಮಾತಾಡೋ ಜಿಲ್ಲೆ ಮಂಡ್ಯ ಆಗಿದೆ.
ಫ್ಲಾಗ್ ಬಗ್ಗೆ, ಫ್ಲಾಗ್ ಫ್ಲಾಗ್ ಬಗ್ಗೆ ಹೇಳಿ.
ಫ್ಲಾಗ್ ಬಗ್ಗೆ ಅದು ಕನ್ನಡದ ಸಂಕೇತ, ಕರ್ನಾಟಕದ ಇದಾಗಿ ಫ್ಲಾಗ್.
ಹ್ಮ್ ಓಕೆ ಮ್ಯಾಮ್. ಬ್ರೋ, ಏನ್ ಗೊತ್ತಾ ಬ್ರೋ, ಎಲ್ಲಾ ಕಡೆ ಕಾಲ್ ಕಾಲದಿಂದ ಸುಳ್ಳು ಹೇಳ್ಕೊಂಡೆ ಬಂದ್ಬಿಟ್ರು. ಯಾಕೆ ಅಂತ ಹೇಳಿ, ಹುಡುಗಿರ ಫಸ್ಟ್ ಎಜುಕೇಶನ್ ಅಲ್ಲಿ ಹುಡುಗಿರ ಫಸ್ಟ್ ಅಂತ.
ಯಾಕೆ?
ನಿಮಗ್ ಗೊತ್ತಿರಂಗೆ ಇವ್ರು ಗೊತ್ತಿಲ್ಲ ಬ್ರೋ. Bye bro.
ಸಾಹಿತ್ಯ ಸಮ್ಮೇಳನವನ್ನು ಸಾವಿರದ ಒಂಬೈನೂರ ಹದಿನೈದರಿಂದ ಸ್ಟಾರ್ಟ್ ಆಗಿರುವಂತದ್ದು.
ಹಾ
ಫಸ್ಟ್ ಸ್ಟಾರ್ಟಿಂಗು ಎಚ್ ವಿ ನಂಜುಂಡಯ್ಯ ಅಂತಕ್ಕಂಥವ್ರು ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷತೆ ವಹಿಸಿಕೊಂಡು, ಅದಾದ ನಂತರ ಇದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ವಿಶೇಷವಾಗಿ ಆ, ಮೂರು ಸಮ್ಮೇಳನ ಆಗ್ತಿರುವಂತದ್ದು. ಅದ್ರ ನಾವು ಯಾವ್ದು ಕೂಡ ಎರಡು ಸಮ್ಮೇಳನ ನಾವು ಕಣ್ಣಾರೆ ಕಂಡಿಲ್ಲ. ಅದು ನೈಜವಾಗಿ ಕಾಣ್ತಿರುವಂತದ್ದು ಇದು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡದ ಐತಿಹಾಸಿಕ ಐತಿಹಾಸಿಕ ಸಮ್ಮೇಳನದಲ್ಲಿ ನಾನು ಭಾಗಿಯಾಗಿರುವಂತದ್ದು ನನಗೆ ವಿಶೇಷವಾದಂತಹ ಹೆಮ್ಮೆ ವಿಚಾರ ಮತ್ತು ಖುಷಿಯ ವಿಚಾರ ಅಂತ ಹೇಳಕ್ಕೆ ಬಯಸ್ತೀನಿ.
ಹಾ ಹ್ಮ್
ಆ, ನಾನು ಈ ಒಂದು ಕಂಡಂತ ನಿನ್ನೆಯಿಂದನೂ ಕೂಡ ಕಂಡಂತಹ ಈ ನಮ್ಮ ಎಂಬತ್ತೇಳನೇ ಅಖಿಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನನಗೆ ವಿಶೇಷವಾಗಿ ಕಂಡಂತದ್ದು ಆ, ಸರಳ ಸಜ್ಜನಿಕೆಯ ಕವಿಗಳಾದಂತಹ ಗೋರು ಚನ್ನಬಸಪ್ಪನವರು ನಮಗೆ ಸಮ್ಮೇಳನದ ಅಧ್ಯಕ್ಷರಾಗಿರುವಂತದ್ದು ನಮಗೆ ಇನ್ನೂ ಉತ್ತಮವಾದಂತ ವಿಷಯ.
ಹ್ಮ್ ಹ್ಮ್ ಹಾ ಹ್ಮ್
ಅದರಲ್ಲೂ ನಮ್ಮ ಮಂಡ್ಯ ಬಗ್ಗೆ ನಾವು ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ, ಏಷ್ಯಾದಲ್ಲೇ, ಭಾರತದಲ್ಲೇ ಮತ್ತೆ ಕರ್ನಾಟಕದಲ್ಲೇ ನಾವು ಪ್ರಪ್ರಥಮವಾಗಿ ಎಪ್ಪತ್ತೊಂದು ಇತಿಹಾಸಗಳಲ್ಲಿ ಎಪ್ಪತ್ತೊಂದು ವಿಷಯಗಳಲ್ಲಿ ನಾವು ಪ್ರಥಮವಾಗಿ ಕೊಟ್ಟಂತ ಆ, ವಿಷಯ ನಮ್ದು ಮಂಡ್ಯ ಮಂಡ್ಯ ಅನ್ನೋ ಕೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹಾ
ಅಂದ್ರೆ ಎಪ್ಪತ್ತೊಂದು ವಿಷಯಗಳಂತಂದ್ರೆ ಉದಾಹರಣೆಗೆ ಸಾವಿರದ ಒಂಬೈನೂರ ಎರಡರಲ್ಲಿ ಏಷ್ಯಾದಲ್ಲೇ ಪ್ರಥಮದ ಬಾರಿಗೆ ನಮ್ಮ ಶಿವನ ಸಮುದ್ರದಲ್ಲಿ ನಮ್ಗೆ ಏನು ಜಲವಿದ್ಯುತ್ತನ್ನ ಸ್ಥಾಪನೆ ಮಾಡುವಂಥದ್ದು, ಈ ತರ ಆ, ಜಲವಿದ್ಯುತ್ ಸ್ಥಾವರನ ಸ್ಥಾಪನೆ ಮಾಡುವಂಥದ್ದು.
ಹ್ಮ್ ಜಲವಿದ್ಯುತ್ ಸ್ಥಾವರ. ಹಾ
ಇದೊಂದು ಈ ತರ ವಿಷಯಗಳನ್ನ ನಾವು ಇಟ್ಕೊಳ್ತಾ ಹೋದ್ರೆ ಎಪ್ಪತ್ತೊಂದು ವಿಷಯಗಳಲ್ಲಿ ನಾವು ಮಂಡ್ಯದಲ್ಲಿ ಮಂಡ್ಯದವರೇ ನಾವು ಹೊಸ ಹೊಸ ಪ್ರಪ್ರಥಮವಾದ ಕೊಡುಗೆಗಳನ್ನ ಕೊಟ್ಟಿರುವಂತದ್ದು ನಮ್ಗೆ ಹೆಮ್ಮೆಯ ಸಂಗತಿ.
ಹಾ ಹ್ಮ್
ನಮ್ಮ ಮಂಡ್ಯ ಜಿಲ್ಲೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಸಂಪತ್ಭರಿತವಾದಂತಹ ಕ್ಷೇತ್ರವಾಗಿದ್ರು ಕೂಡ, ರಾಜಕೀಯವನ್ನು ಇಲ್ಲಿ ತಗೊಂಡ್ರು ಕೂಡ ಮತ್ತೆ ಸಿನಿಮಾ ಕ್ಷೇತ್ರದಲ್ಲಿ ಉತ್ತಮವಾದಂತ ಆ ಸಿನಿಮಾ ನಟನು ಕೂಡ ಕೊಟ್ಟಿರುವಂತ ನಮ್ಮ ಒಂದು ಮಂಡ್ಯ ಜಿಲ್ಲೆ. ಈ ಒಂದು ಕ್ಷೇತ್ರದಲ್ಲಿ ಆ, ರಾಜಕೀಯವಾಗಿ ಎಸ್ ಎಂ ಕೃಷ್ಣ ಅವರ ಆದಿಯಾಗಿ, ಅಂಬರೀಶ್ ಅವರ ಆದಿಯಾಗಿ ತುಂಬಾ ಹಲವಾರು ಗಣ್ಯರನ್ನು ಕೊಟ್ಟಿರುವಂತ ಈ ಮಹಾನ್ ಕ್ಷೇತ್ರ ನಮ್ಮ ಮಂಡ್ಯ ಜಿಲ್ಲೆ. ಯಾಕಂದ್ರೆ ಅಂತ ಮಹಾನ್ ಪುಣ್ಯಭೂಮಿಯಲ್ಲಿ ಹುಟ್ಟಿರುವಂತ, ಪುಣ್ಯ ನೆಲದಲ್ಲಿ ಹುಟ್ಟಿರುವಂತ ಮಹಾನ್ ಕ್ಷೇತ್ರವನ್ನ ಪಡ್ಕೊಂಡಿರುವಂತ ಜಿಲ್ಲೆ ನಮ್ಮ ಮಂಡ್ಯ ಜಿಲ್ಲೆ ಅಂತ ಹೇಳಲಿಕ್ಕೆ ನಮ್ಗೆ ಬಹಳ ಖುಷಿ ಆಗುತ್ತೆ. Thank you.
ತುಂಬಾ ವಿಷಯಗಳನ್ನ ತಿಳ್ಕೊಂಡಿದ್ದೀರಾ. ನೀವ್ ಏನ್ ಮಾಡ್ಕೊಂಡಿರೋದು?
ಸರ್, ನಾವು ಲೆಕ್ಚರರ್.
ಓ, ಲೆಕ್ಚರ್.
ಹಾಗಾಗಿ ಆ, ಈ ವಿಷಯವನ್ನ ಹೇಳಲಿಕ್ಕೆ ನಮ್ಗೆ ಬಹಳ ಖುಷಿ ಅನಿಸ್ತು. ಅದು ನೀವೆಲ್ಲ ಈ ತರ ನಮ್ಗೆಲ್ಲರಿಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಾವು ಇನ್ನೂ ಹೆಚ್ಚಿನ ವಿಷಯಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡು, ಮಹೇಶ್ ಅವರ ಜೊತೆ ಶೇರ್ ಮಾಡ್ಕೊಂಡು ನಮ್ಗೆ ತುಂಬಾ ಖುಷಿ ಆಯ್ತು.
Thanks.
Thank you. ಈ ತರ ಇನ್ನೂ ನೀವು ಉತ್ತಮ ಕೆಲಸಗಳನ್ನ ಮಾಡಿದ್ರೆ ನಮ್ಮೆಲ್ಲ ನಿಮ್ಮ ಪರವಾಗಿ ನಮ್ಮ ಮಂಡ್ಯ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಸವಿಸ್ತಾರ ಮಾಹಿತಿಯನ್ನ ನಿಮ್ಗೆಲ್ಲರೂ ಕೂಡ ಹಂಚೋಕೆ ನನಗೆ ಬಹಳ ಖುಷಿ ಆಗ್ತದೆ ಸರ್.
ಕನ್ನಡ ಕನ್ನಡಿಗರು ನಿಜಾಭಿಮಾನಿಗಳು.
ಹಾ ಹ್ಮ್
ಯಾಕಂದ್ರೆ ತಮಿಳ್ನಾಡಿಂದ ಬಂದ್ರೆ ತಮಿಳ್ ಮಾತಾಡ್ತಾರೆ, ತೆಲುಗು ಅವ್ರಿಗೆ ತೆಲುಗಲ್ಲಿ ಮಾತಾಡ್ತಾರೆ, ಎಲ್ಲ ಭಾಷೆ ಅವ್ರವ್ರ ಭಾಷೆ ಮಾತಾಡ್ತಾರೆ.
ಹಾ ಹಾ ಹೌದು, ಹಾ ಹ್ಮ್
ಅದನ್ನೇ ನಾವು ಕನ್ನಡಿಗರು ಕನ್ನಡ ಕಲ್ಸ್ಬೇಕು, ಅವ್ರಿಗೆ ಕನ್ನಡ ಕಲ್ಸ್ಬೇಕು, ಕಲಿಬೇಕು, ಇಲ್ಲ ಒದ್ದೋಡ್ಸ್ಬೇಕು, ಕರ್ನಾಟಕದಿಂದ ಓಡಿಸ್ಬೇಕು.
ಹ್ಮ್ ಅವರು ಕಲಿತಲ್ವಲ್ಲ, ಏನ್ ಮಾಡೋದು? ಹಾ ಒದ್ದೋಡ್ಸ್ಬೇಕು. ಹ್ಮ್
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಮ್ಯಾಮ್, ಇವಾಗ ನಿಮ್ಗೆ ಒಂದು ಬಾಯ್ ಫ್ರೆಂಡ್ ಅವ್ರೆ ಅನ್ಕೊಳ್ಳಿ, ಆಯ್ತಾ? ಮ್ಯಾಮ್ ಫುಲ್ ಖುಷಿ ಆಗೋಯ್ತು. ಮ್ಯಾಮ್, ಭಾಷಾಭಿಮಾನ ತುಂಬಾ ಇದೆ.
ಭಾಷಾಭಿಮಾನ ಮತ್ತೆ ಕನ್ನಡ ಅಭಿಮಾನ ಮಾದರಿ ಆಗಿರ್ಲಿ ಮಕ್ಕಳಿಗೆ ಅಂತ ಈ ತರ ವೇಷಭೂಷಣ ಹಾಕೊಂಡು ಬಂದಿದ್ದೇನೆ.
ಹಾ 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 ನಿಮ್ಮ ನೋಡಿ ನಮ್ಗೆ ತುಂಬಾ ಖುಷಿ ಆಯ್ತು.
ಇವ್ರ ಬಗ್ಗೆ ನನಗೆ ಅಪಾರ ಅಭಿಮಾನ ಇದೆ.
ಪವರ್ ಸ್ಟಾರ್ ಬಗ್ಗೆ, ನಮ್ಮ ಅಪ್ಪು ಬಗ್ಗೆ, ಪವರ್ ಸ್ಟಾರ್ ಬಗ್ಗೆ ಹೇಳೋದಾದ್ರೆ?
ಅದಕ್ಕೋಸ್ಕರ ಪವರ್ ಸ್ಟಾರ್ ಅಂದ್ರೆ ಆ, ತಂದೆ ಬಂಗಾರದ ಮನುಷ್ಯ, ಮಗ ದೇವರಂಥ ಮನುಷ್ಯ.
ಹಾ ಹಾ
ತಂದೆ ಬಂಗಾರದ ಮನುಷ್ಯ, ಮಗ ದೇವರಂಥ ಮನುಷ್ಯ. ಅದಕ್ಕೆ ಇದ್ರ ಅವ್ರು ಇಲ್ಲ ಅಂದ್ರು ಕೂಡ ನಮ್ ಜೊತೆ ಇದ್ದಾರೆ ಅನ್ನೋ ಭಾವನೆ ಮಾಡ್ಕೊಂಡು ಅವರ ಹಾದಿಯಲ್ಲೇ ನಾವು ನಡೀತಾ ಇದ್ದೀವಿ.
ಹಾ ಹಾ
ಹೆಸರು ಪ್ರೀತಿ ಕೊಟ್ಟಿರುವಂಥ ಜನತೆಗೆ, ನಮ್ಮ ಅಭಿಮಾನಿ ದೇವರುಗಳಿಗೆ ನಾನು ಯಾವತ್ತೂ ಆಭಾರಿ.
ಶಾಲು ಹಾಕಿದ್ದೀರಾ, ಇಲ್ಲಿ ಬೇರೆ ಹಾಕಿದ್ದೀರಾ ಮುಖಕ್ಕೆ, ಏನ್ ಹಾಕಿದ್ದೀರಾ ಬ್ರೋ?
ನಮ್ಮ ಕನ್ನಡದ ಬಗ್ಗೆ ಅಭಿಮಾನ.
ಹಾ ಹಾ ಓ, ಹಾವೇರಿಯಿಂದ.
ನಾವು ಹಾವೇರಿಯಿಂದ ಬಂದೇವೆ. ಹಾವೇರಿಯಿಂದ ಲಾಸ್ಟ್ ಇಯರ್ ಹಾವೇರಿಲಿ
ಹಾವೇರಿಯಿಂದ ಅಂದ್ರೆ ಇದನ್ನ ನೋಡಕ್ಕೆ ಬಂದಿರೋದು ಅಥವಾ ಬೇರೆ ಕೆಲಸದ ಮೇಲೆ ಬಂದಿರೋದು?
ಕನ್ನಡ ಸಾಹಿತ್ಯ ಸಮ್ಮೇಳನ ನೋಡ್ಬೇಕಂತಾನೆ ಬಂದೇವೆ ಹಾವೇರಿಯಿಂದ.
ಹಾ ಹಾ ಹಾ
ನಾವು ಹಾವೇರಿ ಯಾ- ಎಲ್ಲೇ ಇರ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಅಲ್ಲಿಗೆ ಕ- ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕ ಹೋಗ್ಲೇಬೇಕು.
ಹ್ಮ್
ಕರ್ನಾಟಕ ಬಿಟ್ಟು ಇರಂಗಿಲ್ಲ. ಎಲ್ಲೇ ಒಂದು ಪ್ಲೇಸ್ ತೆಗೆದ್ರು ಒಂದು ದಿನ ಆದ್ರೂ ಆ ಕನ್ನಡ ಹಬ್ಬ ಇದ್ದಿದ ಒಂದ್ ದಿನ ಬಂದು ನಾನು ಆ, ನೋಡಬೇಕು ಕನ್ನಡ ನುಡಿ ಜಾತ್ರೆನ ಅಂತ ನಾನು.
ಹ್ಮ್ ಹ್ಮ್ ಏನ್ ವರ್ಕ್ ಮಾಡ್ತಿದ್ದೀರಾ?
ನಾವು ಕಾನ್ಸ್ಟೇಬಲ್.
ಓ ಸರ್, ಕಾನ್ಸ್ಟೇಬಲ್ ಸರ್.
ಹೌದು ಸರ್.
ನಮ್ಮ ಯೂತ್ಸ್ ಗಳಿಗೆ ಈಗ ತುಂಬಾ ಫೋನ್ ಮೊಬೈಲ್ ಅಂತ ತುಂಬಾ ಹಾಳಾಗ್ತಿದ್ದಾರೆ. ಓದೋ ವಿಷಯದ ಬಗ್ಗೆ ಏನಾದ್ರು ಹೇಳೋದಾದ್ರೆ ಏನ್ ಹೇಳ್ತೀರಾ?
ಒಂದೇ ಮಾತು ಹೇಳ್ಬೇಕಂದ್ರೆ ನವೆಂಬರ್ ಒಂದನೇ ಕನ್ನಡಿಗ ಆಗಿರ್ಬಾರ್ದು.
ಹಾ ಹಾ
ಯಾವಾಗ ಪ್ರತಿ ದಿನನೂ ಕನ್ನಡದ ಬಗ್ಗೆ ಅಭಿಮಾನ ಇರ್ಬೇಕು.
ಹ್ಮ್ ಹ್ಮ್
ಕನ್ನಡ ಏನ್ ನಮ್ಮ ಸಾಹಿತ್ಯ ಐತಲ್ಲ, ಅದನ್ನ ಲೇಖಕರು ಹೊಸ ಹೊಸ ರಚನೆ ಮಾಡ್ತಾರ.
ಹ್ಮ್ ಹ್ಮ್ ಹ್ಮ್
ನಾವು ಫೋನ್ ಹಿಡಿದ್ರೆ ಆ, ಸಾಹಿತ್ಯ ಕ- ಕವನ ರಚನೆ, ಚುಟುಕು ಸಾಹಿತ್ಯ ಬರ್ಯಾಕ್ ಬರಲ್ಲ.
ಹ್ಮ್ ಹ್ಮ್
ಬುಕ್ ಓದಿದ್ರೆ ಆ ಸಾಹಿತ್ಯ ಅಭಿರುಚಿ ಜಾಸ್ತಿ ಬರ್ತೈತಿ.
ಹೌದು.
ಬುಕ್ಸ್ ಗಳು ಗೊತ್ತಾಗ್ತಾವು.
ಹ್ಮ್
ಯಾವ ಕ- ಕ- ಈ ಸಿನಿಮಾ ನಟರು ಹೋದ್ರೆ ಗೊತ್ತಿಡಿತಾರ. ಆ, ಗುರು ಚನ್ನಬಸಪ್ಪ ಕವಿಗಳು ಬಂದ್ರು, ಆ, ಕುಂಬಾರ ವೀರಭದ್ರಪ್ಪ ಕವಿಗಳು ಬಂದ್ರು.
ಹ್ಮ್ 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 ಹ್ಮ್
ಇವ್ರನ್ನ ಗೊತ್ತಿಡಿಯೋದಾಗಂಗಿಲ್ಲ ಸಾಮಾನ್ಯ ಜನರಿಗೆ. ಆ- ಅಂದ್ರೆ ಯೂತ್ ಯೂತ್ಸ್ಗೆ ಆ ತರ ಆಗ್ಬಿಟ್ಟತೆ.
ಹ್ಮ್
ಸಾಹಿತ್ಯ ಬಗ್ಗೆ ಅಭಿರುಚಿ ಬೆಳೆಸ್ಕೋಬೇಕಂತ ನಾನು.
Thanks sir. ನಿಮಿಷ ಮಾತಾಡಕ್ಕಾಗಲ್ವಾ ನಮ್ಮ ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ? ಒಂದೇ ನಿಮಿಷ. ಏನು?
ನಮ್ಮ ಮಂಡ್ಯದಲ್ಲಿ ನಡೀತಿರೋದು ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತೈತೆ.
ಇದು ಎಷ್ಟನೇ ಸಲ ನಡೀತಾ ಇರೋದು ಕನ್ನಡ ಸಾಹಿತ್ಯ ಸಮ್ಮೇಳನ?
ಮೂರನೇ ಸಲ ಮಂಡ್ಯದಲ್ಲಿ, ಮೂರನೇ ಸಲ.
ಹ? ಮೂರನೇ ಸಲ.
ಮೂವತ್ತು ವರ್ಷ ಆದ್ಮೇಲೆ ನಾವಿನ್ನ ಹುಟ್ಟೇ ಇರ್ಲಿಲ್ಲ, ಈಗ ನೋಡ್ತಾ ಇದೀವಿ.
ಹಾ ಹಾ
ಫಸ್ಟ್ ಟೈಮ್ ತುಂಬಾ ಖುಷಿ ಇದೆ.
ಹ್ಮ್ ಹ್ಮ್
ಟಿವಿ ನೋಡ್ತಾ ಇದ್ದೋ, ಇವಾಗ ರಿಯಲ್ ಆಗಿ ನೋಡ್ತಾ ಮೈಸೂರ್ ದಸರಾ ನೋಡ್ದಾಗೆಲ್ಲ ಅನ್ಸ್ತಿತ್ತು ನಮ್ಮ ಮಂಡ್ಯದಲ್ಲೇ ಹಿಂಗ್ ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ.
ಹಾ,
ಈಗ ಫಸ್ಟ್ ಟೈಮ್ ಮಾಡಿದ್ದಾರೆ, ತುಂಬಾ ಖುಷಿ ಇದೆ.
ನೆಕ್ಸ್ಟ್ ಟೈಮ್ ನಿಮ್ ಮಕ್ಳ ಜೊತೆ ಬನ್ನಿ. ಹಾ, ನೀವು ಅವ್ರ ಮದುವೆ ಆಗಲ್ವೇನೋ ಅಲ್ವಾ?
Women.
ಈ ಸರ್ನ ಸರ್ ಒಂದು ನಿಮಿಷ ಕನ್ನಡದ ಬಗ್ಗೆ ಮಾತಾಡಿ ಅಂತ ಕೇಳಿದೆ. ಅವರು ಒಂದು ದಿನ ಬೇಕಾದರೂ ಮಾತಾಡೋರು, ಒಂದು ಆಂಗ್ಲ ಭಾಷೆ ಪದ ಬಳಕೆ ಮಾಡ್ದೇನೆ. ಆದರೆ ಕೆಲವು ಕಾರಣಾಂತರದಿಂದ ಮೈಕು ತೊಂದರೆ ಆಗೋಯಿತು, ಇವರು ಮಾತಾಡಿರೋದು ರೆಕಾರ್ಡ್ ಆಗಿಲ್ಲ. ಸರ್ ದಯವಿಟ್ಟು ಕ್ಷಮೆ, ನನ್ನ ವಿಡಿಯೋ ನೋಡ್ತಿದ್ರೆ ಕ್ಷಮಿಸ್ಬಿಡಿ. ಇವರು ಇಂಗ್ಲೀಷ್ ಟೀಚರು, ತುಂಬ ಚೆನ್ನಾಗಿ ಮಾತಾಡಿದ್ರು. ಇವರು ಮಾತಾಡಬೇಕಾದ್ರೂ ಮೈಕು ಕೈ ಕೊಡ್ತು. ಮ್ಯಾಮ್, ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಈ ವಿಡಿಯೋ ಮುಗ್ಸೋಕ್ಕೆ ಸಮಯ ಬಂದೇ ಬಿಡ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.
ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿ ಇದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿ ಇದು. ಹಕ್ಕ ಬುಕ್ಕರು ಆಳಿದರಿಲ್ಲಿ, ಹರುಷದ ಮಳೆಯನ್ನು ಎಲ್ಲೂ ಚೆಲ್ಲಿ ವಿಜಯದ ಕಹಳೆಯ ಊದಿದರು. ವಿಜಯನಗರ ಸ್ಥಾಪನೆ ಮಾಡಿದರು. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ.
Thanks sir.